ಸಿದ್ದಾಪುರ ತಾಲೂಕಿನಾದ್ಯಂತ ಕಳೆದ ಮೂರ್ನಾಲ್ಕು ದಿನದಿಂದ ಸುರಿಯುತ್ತಿರುವ ಭಾರೀ ಗಾಳಿ ಮಳೆಯಿಂದಾಗಿ ಅಪಾರ ಹಾನಿ ಸಂಭವಿಸಿದೆ. ಮನೆಗಳಿಗೆ ಹಾನಿಯಾಗಿದೆ, ತೋಟಕ್ಕೆ ಹಾನಿಯಾಗಿದೆ, ಕೊಟ್ಟಿಗೆ ಮನೆಗೆ ಹಾನಿಯಾಗಿದೆ. ಹೀಗೆ ಆ, ಹಾನಿಯಾದ ಬಗ್ಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ವರದಿಯನ್ನು ನೀಡಿದ್ದಾರೆ. ಹುಲ್ಕುತ್ರಿಯ ಮಹಾದೇವಿ ಗೋವಿಂದ್ ನಾಯ್ಕ್ರವರ ಮನೆ ಮೇಲೆ ಮರ ಬಿದ್ದು ಇಪ್ಪತ್ತು ಸಾವಿರ ರೂಪಾಯಿ ಹಾನಿಯಾಗಿದೆ. ಕೋಲ್ಸಿರ್ಸಿಯ ಹಾಲಾಗೆಡ್ಡ ನಾಯ್ಕರವರ ತೋಟದಲ್ಲಿ ಕಾಡು ಜಾತಿಯ ಮರ ಬಿದ್ದು ಇಪ್ಪತ್ತು ಅಡಿಕೆ ಮರಗಳು ಮುರಿದು ಬಿದ್ದಿವೆ. ಹೊಸೂರಿನ ಚೂಡಾಮಣಿ ಮಾರಿಯ ಅಪ್ಪಿನಬೈಲ್ ರವರ ಕೊಟ್ಟಿಗೆ ಮನೆಯ ಮೇಲ್ಛಾವಣಿ ಕೆಳಗೆ ಬಿದ್ದು ಹಾನಿಯಾಗಿದೆ. ಗೋಡೆಯು ಸಹ ಕುಸಿದಿದೆ. ಸುಮಾರು ಮೂವತ್ತು ಸಾವಿರ ರೂಪಾಯಿ ನಷ್ಟವಾಗಿದೆ. ಅವರಗುಪ್ಪದಲ್ಲಿ ಹೊಳೆಯ ಈರ ಹರ್ಜನ್ ರವರ ಮನೆ ಮೇಲೆ ಮರ ಬಿದ್ದು ಹತ್ತು ಸಾವಿರ ರೂಪಾಯಿ ನಷ್ಟವಾಗಿದೆ. ಮುರೂರಿನಲ್ಲಿ ಶಂಕರ್ ನಾರಾಯಣ್ ಪರಮೇಶ್ವರ್ ಭಟ್ ಅವರ ಮನೆ ಮೇಲೆ ಮರ ಬಿದ್ದು ಅರವತ್ತು ಸಾವಿರ ರೂಪಾಯಿ ನಷ್ಟವಾಗಿದೆ. ಹುಲ್ಕುತ್ರಿಯ ಕುಮಾರ್ ಗಣಪತಿ ಗೌಡ ಅವರ ಮನೆ ಮಾಡಿನ ಮೇಲೆ ಮರ ಬಿದ್ದು ಎರಡು ಸಾವಿರ ರೂಪಾಯಿ ನಷ್ಟವಾಗಿದೆ. ಐದನಹಳ್ಳಿಯ ವನಿತಾ ಚಂದ್ರಶೇಖರ್ ನಾಯ್ಕ್ ರವರ ಮನೆಯ ಮೇಲ್ಛಾವಣಿ ಗಾಳಿಗೆ ಹಾರಿ ಹೋಗಿದ್ದು, ಇದರಿಂದ ಹಂಚುಗಳು, ಶೀಟುಗಳು ಮುರಿದು ಬಿದ್ದಿವೆ. ಜೊತೆಗೆ ಆ, ದಿನಬಳಕೆಯ ವಸ್ತುಗಳು ಸಹ ನಾಶವಾಗಿದೆ. ಘಟನೆಯಿಂದ ಹದಿನೈದು ಸಾವಿರ ರೂಪಾಯಿ ನಷ್ಟವಾಗಿದೆ. ಹೆಗ್ಗರಣಿ ಸಮೀಪದ ದುಗ್ಗನಗುಳಿ ಕಮಲಾಕರ್ ಯಂಕಗೌಡ ರವರ ಮನೆ ಮೇಲೆ ಮರ ಬಿದ್ದು ಇಪ್ಪತ್ತು ಸಾವಿರ ರೂಪಾಯಿ ನಷ್ಟವಾಗಿದೆ. ಬೇಡ್ಕಣಿ ಸಮೀಪದ ಬಿಳಾನೆಯಲ್ಲಿ ಗಣಪತಿ ಬಡಿಯ ನಾಯ್ಕರವರ ಮನೆಯ ಗೋಡೆಯು ಬಿರುಕು ಬಿಟ್ಟಿದ್ದು, ಆ ಮನೆ ಸದಸ್ಯರನ್ನು ಸಂಬಂಧಿಕರ ಮನೆಗೆ ಸ್ಥಳಾಂತರಿಸಲಾಗಿದೆ. ಇದಿಷ್ಟು ರವಿವಾರದವರೆಗೆ ನೀಡಿರುವ ಮಾಹಿತಿಯಾಗಿದೆ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ ಸಂಪಣ್ಣ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.